ಕಾಡ್ಕೋಣ ಮತ್ತು ಆನೆ ಸೇರಿ ಇದು ಹನ್ನೆರಡನೇದು. ಇದೇನು ಕ್ರಿಕೆಟಿನ ವಿಕೆಟ್ ಬೀಳ್ತಿರೋದಲ್ಲ. ರೈತ ಬೆಳಿದೇ ಇದ್ರೆ ಬೆಂಗಳೂರಲ್ಲಿ ಕೂತಿರೋರು ಅನ್ನ ತಿನ್ನಕ್ಕಾಗಲ್ಲ, ದುಡ್ಡು ತಿನ್ನಕ್ ಬರೋದೇ ಇಲ್ಲ, ಅನ್ನನೇ ಬೇಕು. ನಾವೇ ಇಪ್ಪತ್ತು ಲಕ್ಷ ಕೊಡ್ತೀವಿ, ಆನೆ ಹೊಡಿಯಕ್ ಬಿಡಿ. ಯಾರೋ ಬೆಂಗಳೂರಲ್ಲಿ ಕೂತ್ಕೊಂಡು ಪರಿಸರದ ಬಗ್ಗೆ ಮಾತಾಡೋರು, ವೈಲ್ಡ್ ಲೈಫ್ ಬಗ್ಗೆ ಮಾತಾಡೋರಿಗೆ ಈ ಕಷ್ಟ ಗೊತ್ತಿಲ್ಲ. ಇಲ್ಲಿ ಜೂರಿಡಿಕ್ಷನ್ ಬರಲ್ಲ ಸರ್, ಇದು ಚಿಕ್ಕಮಗಳೂರಲ್ಲಿ ಆಗಿರೋದು, ಶಿವಮೊಗ್ಗದಲ್ಲಿ ಪಿ ಎಂ ಮಾಡಕ್ ಬರಲ್ಲ ಸರ್ ಅಂತ
Yes sir.
ಇವ್ರು ಹೇಳ್ತಿದ್ರು ಪೊಲೀಸ್ನವರು.
Yes sir.
ಇದೀಗ ಸರ್ಕಾರದ ಇದು ಪ್ರಶ್ನೆ ಆಗಿರೋದ್ರಿಂದ ಇದು ಶಿವಮೊಗ್ಗದಲ್ಲಿ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಯಾವನ ಸತ್ತಿರೋನು ಪಾಪದವನು ಕೂಲಿ ಮಾಡುವನು. ಎರಡು ತಿಂಗಳು ಮುಂಚೆ ಒಬ್ಬ ಸೊಂಟ ಮುರ್ಕಂಡ, ಸೊಂಟ ಮುರ್ಕೊಂಡವನಿಗೆ ತಗೊಂಡೋಗಿ ಹಾಸ್ಪಿಟ್ಲಿಗೆ ಹಾಕಿದ್ರೆ ಪರ್ಮನೆಂಟ್ ಫಿಸಿಕಲಿ ಡಿಸಬಲ್ ಆಗಿ ಹೋದ. ಅವನ್ ಯಾರು ನೋಡೋರು? ಮತ್ತು ಈ ಥರ ಇದು ಹನ್ನೆರಡನೇದು ನನ್ನ ಲೆಕ್ಕಾಚಾರಕ್ಕೆ, ಕಾಡ್ಕೋಣ ಮತ್ತು ಆನೆ ಸೇರಿ ಇದು ಹನ್ನೆರಡನೇದು. ಇದೇನು ಕ್ರಿಕೆಟಿನ ವಿಕೆಟ್ ಬೀಳ್ತಿರೋದಲ್ಲ, ಮನುಷ್ಯನ ಜೀವ ಹೋಗ್ತಾ ಇರೋದು. ಇಷ್ಟಾದಾಗಲೂ ಸರ್ಕಾರದ ಕಡೆಯಿಂದ ನಿಮ್ಮ ಕಡೆಯಿಂದ ಸುಮ್ಮನೆ ಟೆಂಟಿಕಲ್ ಹಾಕ್ತೀವಿ, ಕರೆಂಟ್ ಹಾಕ್ತೀವಿ, ಇದರಿಂದ ಎಲ್ಲ ಪ್ರಯೋಜನ ಇಲ್ಲ.
ತಮಗೆ ಫೋನ್.
ನಮಗೊಂದು ಪರ್ಮನೆಂಟ್ ಸಾಲ್ವೇಷನ್ ಏನು? ತೋಟಕ್ಕೆ ಯಾರು ಇನ್ನು ನಾಳೆ ಬೆಳಗ್ಗೆ ರೈತ ಬೆಳೆದ್ರೆ ಯಾರು ಅನ್ನ ತಿನ್ನೋದು. ರೈತ ಬೆಳಿದೇ ಇದ್ರೆ ಬೆಂಗಳೂರಲ್ಲಿ ಕೂತಿರೋರು ಅನ್ನ ತಿನ್ನಕ್ಕಾಗಲ್ಲ, ದುಡ್ಡು ತಿನ್ನಕ್ ಬರೋದೇ ಇಲ್ಲ, ಅನ್ನನೇ ಬೇಕು. ಪರಿಸ್ಥಿತಿ ಏನು ನಮ್ಗೆ ಹಿಂಗೆ ಆದ್ರೆ ನಮ್ದೇನು?
ಸರ್ ಇವಾಗ ಕೇಳ್ಬೋದು ಸರ್.
ಅದಕ್ಕೆ ಈಗ ನಾವು ಕೇಳ್ತಾ ಇರೋದು, ಹಾವೇರಿಯವ್ರು ಸತ್ತಿದ್ದಾರೆ ಅಂತ ಹೇಳೋದು ಕೂಡಲೇ ನೀವು ಹಿಂಗೆ ಬಿಡಕ್ಕಾಗಲ್ಲ.
ಎಸ್ ಗೊತ್ತಾಯ್ತು
ಅವ್ರಿಗೆ ಏನ್ ಮಾಡ್ತಾ ಇದ್ದೀರಿ, ಅವ್ರದ್ದೇನು ಬೆನಿಫಿಟ್ ಇದೇನು ಅಂತ ಹೇಳೋದು ಬೇಕಲ್ಲ.
ಸರ್. ತಾವು ಹೇಳ್ದಂಗೆ ಸರ್, ಮೊನ್ನೆ ಎರಡು ತಿಂಗಳಿಂದ ಏನು ಇನ್ಸಿಡೆಂಟ್ ಆಯ್ತಲ್ಲ ಸರ್, ನಮ್ಮ ಕಂಪ್ಲೀಟು ಇಲ್ಲಿಂದ ಶಿವಮೊಗ್ಗ ಹಾಸ್ಪಿಟಲ್ಗೆ ಸೇರಿಸಿ ಐದೂವರೆ ಲಕ್ಷ ಬಿಲ್ ಆಯಿತು ಸರ್.
ಹ್ಮ್
ನಮ್ಮ ಫೌಂಡೇಶನಿಂದನೇ ಕೊಟ್ಟಿದೆ ಸರ್, ಒಂದು ರೂಪಾಯಿ ಅವ್ರ ಕಡೆಯಿಂದ ಬಿಲ್ ಕೊಡಿಸಿಲ್ಲ ಸರ್. ಅದಾದಮೇಲೆ ಅವ್ರಿಗೆ ಡಿಸಬಿಲಿಟಿ ಸರ್ಟಿಫಿಕೇಟ್ ಆಯಿತು ಅಂದರೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಬರುತ್ತೆ ಸರ್. ಆ ಡಿಸಬಿಲಿಟಿ ಸರ್ಟಿಫಿಕೇಟು ಒಂದು ಬೋರ್ಡ್ ಕಾನ್ಸ್ಟಿಟ್ಯೂಟ್ ಮಾಡಿ ಆಗುತ್ತೆ ಸರ್.
ಅವ್ನ್ ಸ್ಪೈನಲ್ ಕಾರ್ಡ್ ಹೋಗಿದೆ ಅಂತ ಹೇಳ್ತಾರೆ, ಲೈಫ್ ಲಾಂಗ್ ಅವನು ಪರ್ಮನೆಂಟ್ ಡಿಸಬಿಲಿಟಿಗೆ ಹತ್ತು ಲಕ್ಷ ರೂಪಾಯಿ ಎಲ್ಲ ಅವ್ನು ಬದುಕಕ್ಕಾಗತ್ತಾ?
ಎಸ್ ಸರ್, ಅದು ಪರ್ಮನೆಂಟ್ ಡಿಸಬಿಲಿಟಿ ಸರ್ ಅದು. ಎಸ್ ಸರ್, ಅದಾದ್ಮೇಲೆ ಮಾಶಾಸನೂ ಇದೆ sir.
ಆಮೇಲೆ ನೋಡಿ Sir, ಈ ಪದ ಮಾತಾಡಬಾರ್ದು.
Yes sir. Yes sir.
ಈ ಸತ್ತೋಗಿರೋರಿಗಿಂತ ಸ್ಪೈನಲ್ ಕಾರ್ಡ್ ಹೋಗಿ ಮಲಗಿರೋನಿದಾನಲ್ಲ, ಅವನದೇ ಕಷ್ಟ, ಅವನಿಗೆ ಖರ್ಚು
ಕಷ್ಟ ಹೌದು
ಅನು ಅನು ಅನುಭವಿಸ್ಬೇಕೆಲ್ಲದು.
ಜಾಸ್ತಿ, ಅವನು ಅನುಭವಿಸ್ಬೇಕು, ಅವನು ನೋಡಕ್ ಒಬ್ಬ ಜನ ಬೇಕೇ ಬೇಕು. ಗಟ್ಟಿ ಇದ್ರೆ ನೋಡ್ತಾರೆ, ಗಟ್ಟಿ ಇಲ್ಲದೆ ಇದ್ರೆ ನಾಳೆ ಬೆಳಗ್ಗೆ ಡಿ ಎಫ್ ಒನು ನೋಡಲ್ಲ, ಜೀವರಾಜನು ನೋಡಲ್ಲ ಯಾರು. ಯಾಕಂದ್ರೆ ನಾವು ಚೆನ್ನಾಗಿದ್ದಾಗ ನೀವು ಡಿ ಎಫ್ ಒ ಅಂತ ಹೇಳಿ ನಿಮಗೆ ಸೆಲ್ಯೂಟು,
ಸತ್ಯ ಸರ್.
ಡಿ ಎಫ್ ಒ ಹೋದ್ರೆ ಸೆಲ್ಯೂಟ್ ಇಲ್ಲ, ಸೊಂಟ ಹೋದ್ರೆ ಇಲ್ಲೇ ಇಲ್ಲ. ಹಂಗಾಗಿ ಆ ಇದಕ್ಕೆ ಹತ್ತು ಲಕ್ಷ ರೂಪಾಯಿ ನಡೀತದ
ಇಲ್ಲ ಸರ್, ಮಾಶಾಸನೂ ಇದೆ ಸರ್ ತಿಂಗಳಿಗೆ.
ಅಲ್ಲ. ಇದು ಇದನ್ನ ಅರ್ಥ ಮಾಡ್ಕೊಂಡು ಯೋಚನೆ ಮಾಡಿ.
ಹಾಂ ಡನ್ ಸರ್, ಡನ್.
ಈಗ ಇವರಿಗೂ ಏನು, ಇವ್ರಿಗೆ ಏನ್ ಮಾಡ್ತಾ ಇದೀವಿ?
ಇವ್ರಿಗೆ ಈಗ ಆಲ್ರೆಡಿ ಚೆಕ್ ರೆಡಿ ಇದೆ ಸರ್ ಚಿಕ್ಕಮಗಳೂರಲ್ಲಿ. ಸೊ ಇವಾಗ ಶಿವಮೊಗ್ಗ ಹೋಗಿದ ತಕ್ಷಣ ಪೋಸ್ಟ್ ಮಾರ್ಟಮ್ ಆಗಿದ ತಕ್ಷಣ ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರ ಬರುತ್ತೆ ಸರ್.
ಇಪ್ಪತ್ತೈದು ಎಲ್ಲ ಕಡೆ ಕೊಟ್ಟಿದ್ದೀರಿ, ಇವನಿಗೆ ಯಾಕೆ ಇಪ್ಪತ್ತು ಕೊಡ್ತೀರಿ?
ಇಪ್ಪತ್ತೈದು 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 ಇಪ್ಪತ್ತೈದು.
ಇಪ್ಪತ್ತು ಲಕ್ಷ ಸರ್.
ಇಪ್ಪತ್ತೈದೇ ಕೊಟ್ಟಿದ್ದು ಕೆರೆಕಟ್ಟೆನಲ್ಲೂ ಇಪ್ಪತ್ತೈದೇ ಕೊಟ್ಟಿದ್ದು, ಕೆರೆಕಟ್ಟೆ ಸೆಟ್ಲ್ಮೆಂಟ್ ಇಪ್ಪತ್ತೈದಕ್ಕೆ ಆಗಿದ್ದು,
ಇಲ್ಲ ಸರ್, ಸರ್ ಗೌರ್ಮೆಂಟ್ ಗೌರ್ಮೆಂಟ್ ಸರ್ಕಾರಿ ಆದೇಶದ ಪ್ರಕಾರ ಇಪ್ಪತ್ತು ಲಕ್ಷ ಇದೆ.
ಮತ್ತೆ ಇಪ್ಪತ್ತೈದು ಹೆಂಗ್ ಕೊಟ್ರಿ?
ಇಪ್ಪತ್ತೈದು ನಮ್ಗೆ ಐಡಿಯಾ ಇಲ್ಲ ಸರ್.
ಊರು ಮನೆಯವ್ರ ಸತ್ರ ಒಂದ್ ಲೆಕ್ಕ, ಇನ್ನೊಬ್ಬ ಸತ್ರ ಜೀವಕ್ಕೆಲ್ಲವೂ ಒಂದೇ ಅಲ್ಲ.
ಎಸ್ ಸರ್,
ನಿಮಗೆ ಐಡಿಯಾ ಇಲ್ಲ ಅಂತ ಹೇಳಕ್ ಬರಲ್ಲ ಸರ್, ನೀವೇ ಇದ್ದಿದ್ದು.
ಆವಾಗ ನಾನು ಟ್ರೈನಿಂಗ್ ಹೋಗಿದ್ದೆ ಸರ್ ಕೆರೆ ಕಟ್ಟೆ.
ಕೆರೆ ಕಟ್ಟೆನಲ್ಲಿ ಇಪ್ಪತ್ತೈದು ಕೊಟ್ಟಿದೆ, ಸೀತೂರಲ್ಲಿ ಇಪ್ಪತ್ತೈದು ಕೊಟ್ಟಿದೆ.
Yes sir. Yes sir.
ವರ್ಷ ಹೋದಂಗು ಕಡಿಮೆ ಆಗ್ತಾ ಬರೋಕ್ಕಾಗಲ್ಲ, ಜಾಸ್ತಿ ಆಗ್ತಾ ಹೋಗ್ಬೇಕು.
Yes sir.
ಅದ್ ಹೆಂಗ್ ಕಡಿಮೆ ಮಾಡ್ತೀರಿ ನೀವು?
ಇಲ್ಲ ಸರ್, ಅದು ಸರ್ಕಾರಿ ಆದೇಶದ ಪ್ರಕಾರ ಇಪ್ಪತ್ತು ಲಕ್ಷ ಇದೆ ಸರ್. ಐದು ಲಕ್ಷ ಅವರು ಸಪರೇಟ್ ಫಂಡ್ ಕೊಟ್ಟಿರ್ಬೇಕು ಅನ್ಸುತ್ತೆ ಸರ್, ಶಾಸಕರು ಪರಿಹಾರ ನಿಧಿಯಿಂದ ಕೊಟ್ಟಿರ್ಬೋದು
ಅಲ್ಲ, ಏನಂತೇಳಿ ಕೊಡ್ಬೇಕಲ್ಲ ಈಗ.
ಹೌದು.
ಈಗ ಅಲ್ಲಿ ಇಪ್ಪತ್
ಅಲ್ಲ, ಇಪ್ಪ ಇಪ್ಪ ಇಪ್ಪತ್ತೈದು ಸಂದೆ ಆಗಿದೆ,
ಸರ್ ಇಪ್ಪತ್ತು ಲಕ್ಷ
ಅದು
ಇಪ್ಪತ್ತೈದು
ಇಪ್ಪತ್ತು ಲಕ್ಷ
ಇಪ್ಪತ್
ಸಂದೆ. ಹೌದು, ಮಾಡಬೇಕು
ಕೂಡಲೇ ಆಗ್ಬಿಡುತ್ತೆ ಸರ್. ಇಪ್ಪತ್ತು ಲಕ್ಷ ಕೂಡಲೇ.
ಇಪ್ ನೀವು ಇಪ್ಪತ್ತು ಲಕ್ಷಕ್ಕೆ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ.
ಎಸ್
ಇಪ್ಪತ್ತು ಲಕ್ಷಕ್ಕಾದ್ರೆ ನಾವು ದಡಿ ಕೊಡೋರೆ, ನೀವು
ಎಸ್ ಸರ್,
ಅಷ್ಟೇ ಅಷ್ಟೇ.
ಇಪ್ಪತ್ತೈದು ಕೊಡಿಸ್ಬೇಕು.
ಯಾವಾಗಲೂ ಇಪ್ಪತ್ತು ಲಕ್ಷಕ್ಕೆ ಫಿಕ್ಸ್ ಆಗಿ ಜೀವಕ್ಕೆ ಬೆಲೆ ಇಲ್ಲ ಅಂದ್ರೆ ಏನ್ ಲಾಭ?
ಜೀವಕ್ಕೆ ನಾವೀಗ ಒಂದು ಕೆಲಸ ಮಾಡ್ತೀವಿ, ನಾವೇ ಇಪ್ಪತ್ತು ಲಕ್ಷ ಕೊಡ್ತೀವಿ, ಆನೆ ಹೊಡಿಯಕ್ ಬಿಡಿ, ನಾವು ಹೊಡಿತೀವಿ, ನಾವೇ ಇಪ್ಪತ್ತು ಲಕ್ಷ ಕೊಡ್ತೀವಿ ನಿಮಗೆ.
ಮುಂದೆ ಆಗ ಅನಾಹುತ ತಪ್ಪುತ್ತೆ.
ಮನುಷ್ಯನ ಜೀವಕ್ಕೆ ಇಪ್ಪತ್ತಾದ್ರೆ ಆನೆ ಜೀವಕ್ಕೆ ಅದಕ್ಕಿಂತ ಜಾಸ್ತಿನಾ? ನಾಳೆ ಬೆಳಗ್ಗೆ ಇದು ನಮಗ್ ಮಾತ್ರ ಅಂತ ಅನ್ಕೊಂಬೇಡಿ, ನಿಮ್ ಕಾರ್ ಬರ್ಬೇಕಾದ್ರೇನೂ ಆಗ್ಬೋದು, ಶಾಸಕರು ಊರು ಶಾಸಕರಿಗೂ ಆಗ್ಬೋದು, ನಾಳೆ ಇಲ್ಲಿರೋರು ಯಾರಿಗ್ ಬೇಕಾದ್ರೆ ಆಗ್ಬೋದು.
ಎಲ್ಲಕ್ಕಿಂತ ತೋಟಕ್ಕೆ ಜನನೇ ಇಲ್ದಂಗಾಗಿದೆ, ಜನನೇ ಬರ್ತಿಲ್ಲ.
ಈ ರಸ್ತೆ ಮೇಲೆ ಹೋಗ್ಬೇಕಾದ್ರೇನು ತುಳ್ದಾಕ್ಬಿಡ್ಬೋದು.
ಭಯ ಭಯದಿಂದ ಓಡಾಡ್ಬೇಕಾದಂತ ಪರಿಸ್ಥಿತಿ ಇದೆ ಇವಾಗ.
ಅಂದ್ರೆ ಯಾರೋ ಬೆಂಗಳೂರಲ್ಲಿ ಕುತ್ಕೊಂಡು ಪರಿಸರದ ಬಗ್ಗೆ ಮಾತಾಡೋರು, ವೈಲ್ಡ್ ಲೈಫ್ ಬಗ್ಗೆ ಮಾತಾಡೋರಿಗೆ ಈ ಕಷ್ಟ ಗೊತ್ತಿಲ್ಲ. ಇಲ್ಲಿ ನಾವು ದುಡಿದು ಕೊಟ್ಟಿದ್ದಕ್ಕೆ ಅವ್ರು ಊಟ ಮಾಡ್ತಿರೋದು. ಹಂಗಾಗಿ ನೀವು ಇಲ್ಲಿ ಇಪ್ಪತ್ತೈದು ಲಕ್ಷ ಕೊಡಬೇಕು. ಅಲ್ಲಿ ಕೊಟ್ಟಿದ್ದೀರಿ, ಅಲ್ಲಿ ಯಾವ ಮಾದರಿಯಲ್ಲಿ ಕೊಟ್ಟಿದ್ದೀರಿ ಆ ಮಾದರಿಯಲ್ಲಿ ಇವ್ರಿಗೆ ಇಪ್ಪತ್ತೈದು ಲಕ್ಷ ಕೊಡಬೇಕು.
ನಾನು ಚೆಕ್ ಮಾಡ್ತೀನಿ ಸರ್ ಯಾವ ಮಾದರಿ ಕೊಟ್ಟಿದ್ದಾರೆ. ಬಟ್ ಸರ್ಕಾರದ ಆದೇಶದ ಪ್ರಕಾರ ಸರ್ ಇಪ್ಪತ್ತು ಲಕ್ಷ.
ಬಟ್ ಅಲ್ಲಿ ಇಪ್ಪತ್ತೈದೇ ಕೊಟ್ಟಿರೋದು. ಡಿ ಸಿ ಬಂದಿದ್ರು, ಎಸ್ ಪಿ ಬಂದಿದ್ರು, ಇವ್ರು ಬಂದಿದ್ರು, ಎಲ್ಲ ಬಂದಿದ್ರು. ಅಲ್ಲಿ ಇಪ್ಪತ್ತೈದು ಆದ್ರೆ ಇಲ್ಲಿ ಇಪ್ಪತ್ತು ಕೊಡಕ್ಕಾಗಲ್ಲ. ನೀವು ಅವನು ನೋಡ್ರಿ,
ಅಂಡು ಆನೆದು ಇಪ್ಪತ್ತೈದೇ ಕೊಟ್ಟಿದ್ದಾರೆ.
ಇಪ್ಪತ್ತೈದು ಇಪ್ಪತ್ತೈದೇ ಸಂದೆ
ಬಡವ ಅನ್ನೋ
ಎಲ್ಲಿ?
ಸುಬ್ರ
ಅಂಡವಾನೆ
ಇಲ್ಲಿ ಅಂಡು ಆನೆ
ಸುಬ್ರ ಸುಬ್ರಾಯಗೌಡ
ಇಲ್ಲ ಸರ್, ಇಪ್ಪತ್ತೇ ಲಕ್ಷ.
ಸುಬ್ರಾಯಗೌಡರು ಡೆತ್.
ಸುಬ್ರಾಯಗೌಡರು ಇದ್ದಾಗ ನಾನಿದ್ದೆ ಸರ್.
ಇಪ್ಪತ್ತೈದು ಐದು ಲಕ್ಷ ಬೇರೆ ಯಾವ ಹೆಡ್ಡಲ್ಲಿ ಕೊಟ್ಟಿದ್ದೀರೋ ಗೊತ್ತಿಲ್ಲ, ಕೊಡಿ ಅಷ್ಟೇ, ಕೊಡ್ಬೇಕಂತ ಅಷ್ಟೇ.
ಇಪ್ಪತ್ತೇ ಲಕ್ಷ ಸರ್, ಸರ್ಕಾರಿ ಆದೇಶದ ಪ್ರಕಾರ ಏನು ಇಪ್ಪತ್ತೇ ಲಕ್ಷ.
ನಾನು ಬ್ಯಾರಿಕೇಡ್ ಹಾಕಿದಾರಂತೆ, ಇಲ್ಲಿ ಯಾಕೆ ಈ ಟೆಂಟಿಕಲ್ ಅಂತ ಎಳಿತೀರಿ
ಇಲ್ಲ ಸರ್, ಇಲ್ಲೂ ರೈಲ್ವೆ ಬ್ಯಾರಿಕೇಡ್ ಏಳುವರೆ ಕಿಲೋಮೀಟರ್ ಕ್ಯಾಬಿನೆಟ್ ಹೋಗಿದೆ ಸರ್.
ನೀವು? ರೈಲ್ವೆ ಬ್ಯಾರಿಕೇಡ್ ಹಾಕದೆ ಇದು ನಡೆಯೋದಿಲ್ಲ ಸರ್,
ಆಗತ್ತೆ ಸರ್. Yes sir.
ಅಲ್ಲ ಅಣ್ಣ, ನೀವು ಹೇಳ್ದಂಗೆ ಹನ್ನೆರಡು ಸಾವಿರಗಳು
ಇದು ಟೆಂಪ್ರವರಿ. ಹತ್ತು ಎಕರೆ ತೋಟಕ್ಕೆ ಇದು ನಾವು ಐಬೆಕ್ಸ್ನ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ, ಇನ್ನ ಹತ್ತು ಸಾವಿರ ಎಕರೆ ಎಲ್ಲಿ ಮೇಂಟೈನ್ ಮಾಡ್ತೀರಿ
ಇಲ್ಲ ಸರ್, ನಾವು ಏನಾಗ್ತದೆ ಅಂದರೆ ಲಾಸ್ಟ್ ಆರು ತಿಂಗಳಿಂದ ಸರ್ ನಾವು ಇವಾಗ ಇ ಪಿ ಟಿ ಆಗಿದ್ದೀವಿ ಟೆಂಪ್ರರಿ.
ನೋಡಿ. ಬಟ್ ನೀವು ಇದನ್ನ ನಿಮ್ಮ ಇ ಪಿ ಟಿ ಅಲ್ಲದ ಆನೆ ಅವೇ ತುಳಿದು ಬರ್ತವೆ, ಅದೆಲ್ಲ ಪ್ರಯೋಜನಕ್ಕೆ ಬರಲ್ಲ. ನೀವು ಪರ್ಮನೆಂಟ್ ಸಾಲ್ವೇಷನ್ ಏನ್ ಕೊಡ್ತಾ ಇದ್ದೀರಿ ಅಂತ ಹೇಳೋದು ಪ್ರಶ್ನೆ.
ರೈಲ್ವೆ ಬ್ಯಾರಿಕೇಡ್ ಏಳುವರೆ kilometre D P R ready ಆಗಿದೆ ಸರ್.
S,
ಆ ಡಿ ಪಿ ಆರ್ ಕ್ಯಾಬಿನೆಟ್ ಹೋಗ್ತಾ ಇದೆ ಸರ್. ಅಲ್ಲಿ ಅಪ್ರೂವ್ ಆದ ತಕ್ಷಣ ಇಲ್ಲ
ಅದು ಯಾವಾಗ ಬರೋದು, ಏನ್ ಕತೆ?
ಸರ್, ಏನ್ ಮಾಡ್ತೀರೋ ಅದು ಶೀಘ್ರದಲ್ಲಿ
ಸರ್,
ಈಗ ಹನ್ನೆರಡು ಆಗಿದೆ, ಇಪ್ಪತ್ನಾಲ್ಕು ಆಗ್ಬೇಕು.
ಮಾಡಿ.
ನಾಳೆ ಬೆಳಿಗ್ಗೆ ನಾವು ಸತ್ತಾಗಲೂ ಇದನ್ನೇ ಹೇಳ್ತೀರಷ್ಟೇ.
ಈಗ ತಕ್ಷಣಕ್ಕೆ ಅಣ್ಣ, ಈಗ ತಕ್ಷಣಕ್ಕೆ ಒಂದ್ ನಿಮಿಷ, ಈಗ ಆನೆ ಸಾವಾಗಿದೆ, ಏನು ಸತ್ತೋಗಿದೆ ವ್ಯಕ್ತಿ, ಅಲ್ಲೇ ಇದೆ ಆನೆಗಳು. ಆನೆಗಳು ಸ್ಥಳಾಂತರ ಮಾಡ್ಲಿಕ್ಕೆ ಏನ್ ತಕ್ಷಣಕ್ಕೆ
ಅದನ್ನು ಅದನ್ನು ವಿಚಾರಿಸ್ತಾ ಇದ್ದೀವಿ ಸರ್ ನಾವು.
ನಮ್ಮೂರ
ನೀವೇನು ಇದ್ ಮಾಡ್ತೀರಾ ಅದನ್ನ ಹೇಳಿ.
ಮುಂದಿನ ಕ್ರಮ ಏನ್ ಕೈಗೊಳ್ತೀರಾ? ಈಗ ನಾವು ಹೇಳಿದ ಹಾಗೆ ನೀವು ಅದು ಏನು ಹೇಳಿದಾಗೆ ಏನು ವ್ಯವಸ್ಥೆ ಮಾಡ್ತೀರೋ ಅದನ್ನ ಶೀಘ್ರದಲ್ಲಿ ಮಾಡಿ.
ಈಗ ಆನೆ ರೊಚ್ಚಿಗೆದ್ದಿದೆ, ನಾಳೆನೆ ಇನ್ನೊಂದು ಹೆಣ ಬೀಳ್ಬೋದು, ಅದಕ್ಕೆ ನೀವು ಹೊಣೆ ಆಗ್ತೀರಾ?
ಆದ್ರೆ ಈಗ ಅಲ್ಲಿ ಅಲ್ಲಿರೋ ಆನೆನ ಏನ್ ಮಾಡ್ತೀರಿ?
ಯಾರು ಹೊಣೆ ಆಗೋದು ಇದಕ್ಕೆ?
ಸೀರಿಯಸ್ ಆಗಿ ಮಾಡದೇ ಇದ್ರೆ
ಕೂಡಲೇ ಸರ್ ಅಲ್ಲಿ ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಇವಾಗ ಆಲ್ರೆಡಿ ಚೀಫ್ ವೈಲ್ಡ್ ಲೈಫ್ ಮಾತಾಡಿದ್ದೀನಿ ಸರ್. ಕೂಡಲೇ ಅದನ್ನ ಏನು ಮಾಡಬೇಕು ಅಂತ ಅದನ್ನ.
ಸತ್ ಕೂಡ್ಲೆ ಹಿಡಿಯೋ ಸಂಪ್ರದಾಯ ಬಿಡ್ರಿ. ಈ ಇಪ್ಪತ್ತು ಲಕ್ಷನೇ ಇನ್ವೆಸ್ಟ್ ಮಾಡಿದ್ರೆ ಈ ಇಪ್ಪತ್ತು ಲಕ್ಷದ ಇನ್ವೆಸ್ಟ್ಮೆಂಟಿಗೆ ಆನೆ ತಗೊಂಡೋಗತ್ಲ ಹೊರಗೆ ಹಾಕ್ಬೋದಲ್ಲ.
ಅದೇ
ಯಾಕೆ ನಮ್ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ, ನಮ್ಮ ಹೋಬಳಿ ಒಳಗಡೆ ಎರಡೆರಡು ಹೆಣ ಬೀಳುತ್ತೆ, ನಿಮ್ಮವ್ರು ಯಾರು ಬರೋದಿಲ್ಲ.
ನೀವು ಸತ್ ಮೇಲೆ ಸತ್ ಮೇಲೆ ಹಿಡಿಯ ಮೂಡಿಗೆರೆನಲ್ಲಿ ಸಾಯೋದಿಲ್ಲ ಇಷ್ಟು ಜನ, ಸಕಲೇಶ್ಪುರದಲ್ಲಿ ಇಷ್ಟು ಜನ ಸಾಯೋದಿಲ್ಲ. ಇಲ್ಲಿ ಏನು ತಪ್ಪೇನು, ಇಲ್ಲೇನು ವೀಕ್ನೆಸ್ ಏನು ಅದನ್ನ ಕಂಡುಹಿಡಿಬೇಕಲ್ಲ. ಇಲ್ಲೇ ಯಾಕೆ ಸಾಯ್ತಾ ಇದೆ ಆನೆ?
ನಮ್ಮ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಇಷ್ಟೊಂದು.
ಮೂಡಿಗೆರೆನಲ್ಲೂ ಇದೆ, ಸಕಲೇಶ್ಪುರದಲ್ಲೂ ಇದೆ, ಅಲ್ಲೆಲ್ಲ ಎಲ್ಲಿ ಇಷ್ಟು ಜನ ಸಾಯ್ತಾ ಇದಾರೆ?
ಸರ್, ಈಗ ಅಂಡುವನೆಯಲ್ಲಿ ಆಯ್ತು, ಬನ್ನೂರಲ್ಲಿ ಘಟನೆ ಆಯ್ತು, ಆಯ್ತಾ? ಇದೇ ಪುರದಲ್ಲಿ ಹಿಂದೆ ಆಗಿ ಆ ಮನುಷ್ಯ ಹಾಸ್ಪಿಟ್ಲಲ್ಲಿ ಇದ್ದಾನು, ಕ್ಲಿಯರ್ ಆಯ್ತು, ಇಬ್ರು ಗೊತ್ತಾಗ್ಲಿಲ್ಲ. ಇದು ನಾಲ್ಕನೇದು ಅದೇ ಸ್ಪಾಟ್ ಅಲ್ಲಿ ಮತ್ತೆ ನಡೆದಿದೆ. ಇನ್ನು ಯಾಕೆ ಸುಮ್ಮನೆ ಇದ್ದೀರಾ? ಯಾಕೋಸ್ಕರ ಸುಮ್ಮನೆ ಇದ್ದೀರಾ?
ಇಲ್ಲ ಸರ್, ಕೂಡಲೇ ಆ ಆನೆನ ಸೆರೆ ಹಿಡಿಲಿಕ್ಕೆ ಕ್ರಮ ತಗೊಳ್ತೀವಿ.
ಸರ್, ನಿಮ್ದು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಣ್ಣ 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 ಅಣ್ಣ
ಆನೆ ಹಿಡಿತೀನಿ ಅಂತ ಹೇಳಿದ್ದಾರೆ, ಆದ್ರೆ ಸತ್ತು ಕೂಡ್ಲೆ ಆನೆ ಹಿಡಿ. ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅಲ್ಲಿ ಜನನೇ ಇಲ್ಲ ಕಣ, ಅವ್ರಿಗೆ ಜನ ಹಾಕದೆ
ಟಾಸ್ಕ್ ಫೋರ್ಸ್
ಇಲ್ಲ ಸರ್, ಇದ್ದಾರೆ
ಜನ ಯಾರು ಮಾಡ್ಬೇಕಣ್ಣ?
ಇವ್ರು ಹಾಕ್ಬೇಕು.
ಸರ್, ನೂರ ಮೂರು ಇದ್ದಾರೆ ಈಗ.
ಇವರಿಗೆ ಬೇಲಿ ಕೀಳಕ್ಕೆ, ಯಾರ್ದಾರು ತೋಟದ ಬೇಲಿ ಕೀಳೋದಾದ್ರೆ ಇವ್ರ ಹತ್ರ ಇನ್ನೂರು ಜನ ಉಂಟು, ಇವ್ರ ಹತ್ರ ಇನ್ನೂರು ಜನ ಉಂಟು ಯಾರ್ದಾರು ತೋಟ ಕೀಳಕ್ಕೆ.
ಫೋರ್ಸ್ ಇದೆ ಇವ್ರ ಹತ್ರ.
ಮೋಹನ್ ಕುಮಾರ್ ಅವರು ತುದಿಗಾಲಲ್ಲಿ ಎದುರುಗಡೆ ನಿಂತ್ಕೊಂಡು ಹೋಗ್ತಾರೆ ಬೇಕಾದ್ರೆ. ಸತ್ತಿದ್ದಕ್ಕಿಲ್ಲ, ಮನುಷ್ಯನ್ ಸಾವಿಗಿಲ್ಲ, ತೋಟ ಕೀಳಕ್ ನಿಮ್ಮ ಹತ್ರ ಜನ ಅದೇ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ NEWS MALNAD ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.